ಪಾದಳೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳೆಲ್ಲ ಬಲು ದೂರ. ಗುಂಡಮಟ್ಟಿ ನನ್ನೂರ, ನಂಬಲಿಲ್ಲ ಹುಡುಗಾರ. ಗುಂಡಮಟ್ಟಿ ನನ್ನೂರ, ನಂಬಲಿಲ್ಲ ಹುಡುಗಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳೆಲ್ಲ ಬಲು ದೂರ. ನಾ ಬಾಳ ಹಚ್ಕೊಂಡಾಕಿ ಪಾದಳೆಲ್ಲ ಬಲು ದೂರ.
ಹಾಲ್ ಹಾಕ್ತೀರೇನ್ರಿ ಹಾಲ? ಬೇಗ ಬೇಗ ಬರ್ರಿ, ಬೇಗ ಬೇಗ ಬರ್ರಿ. ಛೇ ಛೇ ಛೇ, ನಂಬಾರ್ದಪ್ಪ ಈ ಹಾಲ್ ಹಾಕು ಜನ ಒಟ್ಟ ನಂಬಾರ್ದ್ರಿ. ಅಲ್ರಿ, ಅವ್ನ ಅಡ್ವಾನ್ಸ್ 6 ತಿಂಗಳು ಇರ್ತಾರ ರೊಕ್ಕ ಕೊಟ್ಟ ಬಾ ತಪ್ಪು ಮಾಡಿಬಿಟ್ರಿ. ಅವ್ನ ಬಾ ತಪ್ಪು ಮಾಡಿಬಿಟ್ನೆ. ಅಲ್ರಿ, ಎಲ್ಲ ನಂಗೆ ಡೈರೆಕ್ಟ್ ಹಾಲ್ ಹಾಕಂತೇಳಿ ಅಡ್ವಾನ್ಸ್ 6 ತಿಂಗಳು ರೊಕ್ಕ ಕೊಟ್ಟು ಬಾ ತಪ್ಪು ಮಾಡಿಬಿಟ್ರಿ, ಬಾ ತಪ್ಪು ಮಾಡಿಬಿಟ್ರಿ. ಅಲ್ರಿ, ಮನ್ಯಾಗ ನಾಲ್ಕೈದು ದನಗಳು ಕಟ್ತಾರ, 2 ಲೀಟರ್ ಹಾಲ್ ಹಾಕಂದ್ರ ನಾಯಕ್ ಅಂತಾರ ಈಗಿನ ಮಸ್ತ್ ಜನ. ಅಲ್ರಿ, ಆ ರಾಜ ಮಣ್ಣ ಕೆಮ್ಮಿ ತಂದಾನ, ಅವ ಹೋಗಿ ಉಳೇಶ್ ಮಗ ಹಾಲ್ ಹಾಕ್ತಾನ. ಅವನ್ ಬಿಡ್ರಿ, ನಮ್ಮ ಮಲ್ಲಪ್ಪ 8 ಆಕಳ ಕಟ್ಟಾನ, ಅವ ಹೋಗಿ ಉಳೇಶ್ ಮಗ ಹಾಕ್ತಾನ. ನಾ ಎಲ್ಲಿ ವ್ಯಾಪಾರ ಮಾಡ್ಬೇಕು? ಅದೆಲ್ಲ ಹೋಲ್ ಬಿಡ್ರಿ. ಅಡ್ವಾನ್ಸ್ ರೊಕ್ಕ ಕೊಟ್ಟು ದೀಪ್ಯಾಗ ಎಮ್ಮಿ ತೊಗೊಂಬಂದ್ರ ಅವ್ನ್ 4 ಟಗರ ತಂದನ್ರಿ ಅವನ. ಅದೆಲ್ಲ ಹೋಲ್ ಬಿಡ್ರಿ. ನಮ್ ಗಿರ್ನಾರ್ ಈಶಾರಿ ಆಡ ತಂದು ಕಟ್ಟಿದಾನ, ಹಾಲ್ ಹಾಕಂದ್ರ ನಾಯಕ್ ಅಂತನ್ರಿ ಅವನ. ಅದೆಲ್ಲ ಹೋಗ್ಲಿ ಬಿಡ್ರಿ. ಉಳ್ಕಿದ ನಾ ಏನಾರ ಜಾಸ್ತಿ ಹಿಂಗ ಮಾಡ್ತೀರಿ ಕೇರ ಮುಗಿದ್ ಹೋತ್ರಿ. ನಿನ್ನ ಪ್ಯಾಟ್ ಹಂಗ ಬರ್ತೈತಿ, ನಿನ್ನ ಪ್ಯಾಟ್ ಹಿಂಗ ಬರ್ತೈತಿ ಅಂತ ನನಗ ಸುಳ್ಳು ಸಕನ ಕಟ್ತಾರ ಈಗಿದ ಮೋಸದ ಜನ ರೀ. ನನಗನಕು ಈ ದಂಧೆಗ ಸಾಕ್ ಸಾಕಾಗಿ ಹೋಗೈತ್ರಿ. ಅವನು ಸಾಕ್ ಸಾಕಾಗಿ ಹೋಗೈತೆ.
ಕಡಿಮೆ ಕೊರೋನಾ ಓಪನ್ ಆತ ಲಾಕ್ಡೌನ, ನಿಮ್ಮೋನಿ ಸುದ್ದಿ ಸುದ್ದಿ ಕಂಗಲಾಗೆನ. ಗೆಳತಿ ಹೊರಗ ಬಾ, ಹೊರಗ ಬಾ, ಮಾರಿ ತೋರಿಸ ಬಾ. ಕಡಿಮೆ ಕೊರೋನಾ ಓಪನ್ ಆತ ಲಾಕ್ಡೌನ, ನಿಮ್ಮೋನಿ ಸುದ್ದಿ ಸುದ್ದಿ ಕಂಗಲಾಗೆನ. ಹೊರಗ ಬಾ ಗೆಳತಿ, ಹೊರಗ ಬಾ, ಹೊರಗ ಬಾ, ಮಾರಿ ತೋರಿಸ ಬಾ.
ಎದೆ ಮ್ಯಾಗ ಛಾತಿ ಕುಡುಕಿನ ಮನೆ.
ಲವ್ವಾತು ಲಪಡಾತು ಮಣ್ಣೀಕಿಗೆ ಮದುವಾತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿದ್ಲು.
ಹೌದಾ?
ಲವ್ವಾತು ಲಪಡಾತು ಮಣ್ಣಿ ಆಕಿ ಮದುವಾತು, ಕೈ ಮುಗಿದಿನ ಮದುವೆಗೆ ಬಾರೋ ಅಂತಿದ್ಲು. ಪಾಸಾತು ಪಾಸಾತು ನನ್ನ ಮರೆಯುವುದು ಬಿಡಿ ಮಾತು, ಮರೆತಂದು ಮಾತ ಲವ್ವಾತು ಲಪಡಾತು ಮನ್ನಿ ಆಕಿ ಮದುವಾತು, ಕೈ ಮುಗಿದಿನ ಮದುವೆಗೆ ಬಾರೋ ಅಂತಿದ್ಲು.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ
ಏ ಗಿಡ್ಡಿ,
ಮಂದ್ಯಾಗ ಹೇಳ್ತನ ಕೈ ಎತ್ತಿ
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಮನಸರಿ ಮಾಡೇನೆ ಪ್ರೀತಿ. ಗೆಳೆಯ ಎಲ್ಲಿದೆ ಈ ಜಾತಿ ಕೈದೀಗಿ ನಿಂತೈತಿ ನಡುವೂರಾಗ.
ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಸಿಹಿ ಉತ್ತಮಂದ್ರ ಮಾವ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ್ ಸಿಹಿ ಉತ್ತಮಂದ್ರ ಕೊಡ್ತೀನಿ ಮಾವ. ನಿನ್ನ ಕಾಲಿಗೆ ತೆನ ಮುಚ್ಚಿ ಹಚ್ಚಿತಾನವ, ನಿನ್ನ ಹುಟ್ಟು ಕೊಡುವೆ ನೀನು ಹಣವ. ನೀನಂತ ನೋಡ್ಬೇಕಂತ ಜೀವ, ಬರ್ತೀನಿ ಅಂತ ಇರ್ತೀನಿ ಅಂತ ಜೀವ, ಪ್ರತಿದಿನ ನನ್ಗ ಕರೆದ ಬರ್ತಿದ್ದಿ, ಉಪಹಾರಿಸ ನಂಗ ಹೊಳತ ಹೋಗ್ತಿದ್ದಿ. ಚೂರು ಚೂರು ಅಣತೈತಿ ಜೀವ, ನೀ ಅಂದ್ರೆ ಮನ ನಿನ್ನ ಮಾವ. ಚೂರು ಚೂರು ಅಣತೈತಿ ಜೀವ, ನೀ ಓಕೆ ಅಂದ್ರೆ ಮನ ನಿನ್ನ ಮಾವ.
ಬಂದೆ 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 ಹೊಡಿತು ಹೊಡಿತು. ಬಂದೆ. ನನ್ನ ಮಣ್ಣಿನ ಕೂಡ ಹೊಡಿತು.
ಅಯ್ಯ, ಅಯ್ಯೋ, ನಂದು ತೆಳಗಿಂದ ಬಿತ್ರು, ತೆಳಗಿಂದ ಬಿತ್ತ.
ಏ, ಯಾವ ನಿನ್ನ ಮುಳ್ಳಾಳ ಮುಳ್ಳ ಅಂತೀನಿ. ಅಲ್ಲ, ಈ ಹುಡುಗಿ ಎದುರಿಗೆ ಬರ್ದ ಕಾಣಂಗಿಲ್ಲೇನ? ಹಂಗ ಕಣ್ಗಿನ ಕಾಣಿಸೆ ಏನ್ ಕಣ್ಣಾಗಿನ ನನಗಿನ ಬಂದಾವ? ಹಂಗ ಹುಡುಗಿ ಬಂದ ಎದಿಗ್ ದಕ್ ಅಂತ ಹಾದಿ ಬಿಟ್ಟಲ್ಲೋ.
ಏ ಏ, ಏನಂದ ಗಂಟು ಮಾರಿ ಒಂಟೆಣ್ಣ? ನಮ್ಮಂತ ಹರಿಯದ ಹುಡುಗರಿಗೆ ನಿಮ್ಮಂತ ಹರಿಯದ ಹುಡುಗ್ಯಾರ ಮನ್ಸಿಗೆ ಬಂದಂಗ ಬೇದ್ರ ಬೇಸ್ಕೋತಾರಂತ ತಿಳಿದಿಯೇನ? ಒಮ್ಮೆ ಸಿಗಬಾರ್ದ ಸಿಕ್ಕ ವೈ ಅಂತ ಹೋದ್ರು ಹೋದಿಯ, ವೈ ಅಂತ ಹೋದ್ರು ಹೋದೆ.
ಏ, ನಾನಂದ್ರೆ ಏನತ್ತ ತಿಳಿದೆ? ಪಕ್ಕ ಜವಾರಿ ಹೆಣ್ಣದೀನು, ಪಕ್ಕ ಸಿರೋಳ ಹೆಣ್ಣದೀನಿ.
ಗೊತ್ತಾಗೈತೆ ಹುಡುಗಿ, ಗೊತ್ತಾಗೈತೆ. ಗುಡಿಯಾಗ ನಡೀತೆ ಗುದುಮರ್ಗಿ ಹುಡುಗ ಸೋತಿಲ್ಲ ಇನ್ನು ದುಂಡಾಂಟಿ ಊರಾಗ ಯಾರಿಗೂ. ಒಮ್ಮೆ ಬಂದ ನೋಡ ಊರ್ ಹೊರಗಿನ ಬೋರಿಗೆ.
ಏ ಹುಡುಗ, ಯಾರ್ ಕರದಲ್ಲಿ ಬರಕ್ ನಾನು ಆ ಬೋರಿಗೆ ಅಂತ ತಿಳಿದಿಲ್ಲೋ? ಕರದಲ್ಲಿ ಬರೋ ಹುಡುಗಿ. ಅದೆಲ್ಲ ಹೋಗ್ಲಿ ಬಿಡು. ನಿನ್ನ ಹೆಸರೇನು? ಯಾವ ಊರು? ಏನ್ ಕೆಲಸ ಮಾಡ್ತೀಯ?
ನೋಡ ಹುಡುಗಿ, ನಾ ಮಾಡುವಂತ ಕೆಲಸ ಬಾಳ ಅಂದ್ರ ಬಾಳ ಚಂದ ಐತೆ.
ಈಗ ಶಕ್ತಿ ನಿನ್ನಲ್ಲಿಲ್ಲ. ಹುಡುಗ, ಏನದು ಚಂದ ಇರುದು?
ನಾ ಮಾಡುವಂತ ಕೆಲಸ ಹುಡುಗಿ ಕೆಲಸ.
ಅದೇ ಅಂತಂದ್ರೆ ನಿಮ್ಮ ಮಾತು.
ನೋಡ ಹುಡುಗಿ, ಬಾಳ್ ಹೇಳುತ್ರಾಗ ಏನ್ ಅರ್ಥ ಇರೋದಿಲ್ಲ. ಇದ ಊರಾಗ ಒಂದ್ ಹಾಲಿನ ಡೇರಿ ಇಷ್ಟಿ ನೋಡ.
ಅಂದಂಗ ನಿಮ್ ಹೆಸರು?
ನೋಡ ಹುಡುಗಿ, ನಿಮ್ಮಂತ ಹರಿಯದ ಹುಡುಗ್ಯಾರ ಎಲ್ಲಾರು ಮೌನೇಶ್ ಮಾಮಾರ ಅಂತಾರ ನೋಡ.
ಓ ಮಾವ, ಅಂದಂಗ ಊರು?
ನಿಮ್ಗೆ ಯಾರು ಲವರ್ ಇಲ್ಲ?
ಊರ ನಮ್ದು ಇದ ಊರ.
ನಿಮ್ದ ಆಗೇತೇನ್ರಿ ಮದ್ವಿ?
ಇನ್ನೂ ಇಲ್ರಿ. ಎಲ್ಲಾರ ನಿಮ್ಮಂತ ಮಸ್ತ್ ಮಾಲ್ ಸಿಕ್ಕ್ರ ಮದ್ವಿ ಹಾಕಿ ನೋಡ್ರಿ.
ಆಯ್ತ್ರಿ, ಹಂಗಾದ್ರೆ ನಾನು ಹೋಗಿ ಬರ್ಲಾ?
ಏ ಹುಡುಗಿ ನಿಲ್ಲ, ಇಷ್ಟೆಲ್ಲ ಕೇಳಿದ್ದೆ ಅಂದ ಮೇಲೆ ನಿನ್ನ ಮದುವೆ?
ನಂದು ಇನ್ನೂ ಇಲ್ರಿ.
ಇನ್ನೂ ಇಲ್ಲ ಅಂದ್ರ ಬಾಳ ಅಂದ್ರ ಬಾಳ ಚಲೋ ಆತ ನೋಡ. ಸಂತೋಷದಾಗ ಒಂದ್ ಉಗುದ್ ಹೋಗ್ಲಾ?
ಮತ್ತ ಇದ ಸಂತೋಷ ಉಗಿಲ್ರಿ ಮತ್ತ.
ಉಗಿಲ್ಲ.
ಏನ್ ಹೆಸರು ಗಿಸರು ಪರಿಚಯ ಗಿಚಯ ಏನಾರ ಆಗ್ಬೇಕು. ಹೇಳು ನನ್ ರಾಜ.
ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರು ಶಿಲ್ಪಾ ಅಂತ.
ಏನ್ ನಾಚಿಕೆಗೇಡವ.
ನಮ್ ತಂದೆ ಹೆಸರು ಮೋರಾ ಬಟ್ಟಿ ಅಂತ.
ಏ, ಯಾರ?
ನಂದಿದ ಊರ.
ಇದ ಊರಂದ್ರೆ ನಮಗೂ ಬಾಳ ಅಂದ್ರ ಬಾಳ ಚಲೋ ಆತ ನೋಡ. ಇದ ಸಂತೋಷದಾಗ ಒಂದ್ ಉಗುದ್ ಹೋಗ್ಲಾ?
ಹೋಗೋದಟ್ಟ ಯಾಕೆ, ಹಿಡಿದು ಜಾಡಿಸ್ತಾನ ಬಾ.
ಜಾಡಿಸ್ಲ, ಹೆಂಗ ಜಾಡಿಸ್ತಿ ನೋಡೋಣ.
20 20 ಬಿಸಿಗಿಟ್ಟ ಡೈರಿ ಮಿಲ್ಕ ಚಾಕೊಲೇಟ ಕೊಡ್ತನ ಹೂವಣ್ಣ. ಆನೆ ದಾನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ.
ನೀ ಯಾವ್ರಾಕ್ಯವ?
ನಾ ಶಿರೋದಕ್ಕಿಪ್ಪ.
ನಿನ್ನ ಹೆಸರ?
ಹಸ್ಮು.
ಏಟ್ ಮಾಡಿ ಪೇಮೆಂಟ್? ಏಟ್ ಮಾಡಿ ಪೇಮೆಂಟ್?
ಇವತ್ತು 20.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಆನಿವಂತ ತಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ದಿನ. ಆನಿವಂತ ತಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ದಿನ. ಒಂಟಿ ಗಂಟೆ ಸಿಗಿತ ಬೇಬಿ ಬಿಟ್ಟ ಸಾಕಲಿಕ ಕೊಡ್ತನ ಹನುಮನ್ನ. ಆನಿವಂತ ತಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ದಿನ. ಲಗನೆ ಸವನ ಬಾವ ಬೇಕಾಗಿ ಬಿಡಸ ಅಂತ ಬಿಡುತ್ತಾನ. ಸುತ್ತನ್ನ ಹಳ್ಳಕ ಜಾತ್ರಿ ನಡದನ ಅರ್ಧಕ್ಕ ಹೊಕ್ಕನ. ಅಣ್ಣಯ್ಯ ತಿಳಿದ ರಾಣಿಯ ಹಂಗ ನಿನ್ನ ಸಾಕತನ. ಬೇಕಾದ ಬೇಡ ಮಾಯಾಗ ಬರುತ್ತಾನ ಕೈಯ ಕೈ ಇಡುತ್ತಾನ. ಒಂಟಿ ಮುಟ್ಟ ಸಿದಿ ಮತ್ತೆ ಬರ್ತಾಳ, ಮುಂಜಾನೆ ಮಾಡಿದ ಅಡಿಗೆ ಮತ್ತೆ ಮಾಡ್ತಾಳ. ಕಟ್ಟಿ ಕಟ್ಟಿ ಬಿಸಿಗಿಟ್ಟ ಬೇಬಿ ಬೆಟ್ಟ ಸಾಕಲಿಕ ಕೊಡ್ತನ ಹನುಮನ್ನ. ಆನಿವಂತ ತಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ದಿನ. ಆನಿವಂತ ತಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ದಿನ. ಬೆಲ್ಲನ ಹೆಣ್ಣ ಬೆಲ್ಲನ ಹೆಣ್ಣ ಹುಡುಗನ ಸುತ್ತನ್ನ ಎಲ್ಲನ ಬ್ಯಾಡ ಒಮ್ಮೆರ ನೋಡ ಸಿಟ್ಟಿಂದ ಬಣ್ಣ ಹತ್ತಿನ. ಈ ಬತ್ತಿ ನಂಬಳ ಆ ಬತ್ತಿಗಂಜಿ ಮೋಸ ಮಾಡಬಲ್ಲ. ಓಪನ ಹರದ ಮನಸ್ಸಿನ ದೊಡ್ಡ ನಿನಗಾರ ಜೀವ ಇಟ್ಟನ. ವಾದಿಗಟ್ಟಿ ಮಂದಿ ಮಾದಿಗಟ್ಟಿ ಬೇಡ, ಕಿಸಿನ ಮನಸ್ಸಂಗ ಮನಸ ಮಾಡೋದು ಬೇಡ. ಕಟ್ಟಿ ಕಟ್ಟಿ ಬಿಸಿಗಿಟ್ಟ ಬೇಬಿ ಬೆಟ್ಟ ಸಾಕಲಿಕ ಕೊಡ್ತನ ಹನುಮನ್ನ. ಆನಿವಂತ ತಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ದಿನ. ಲಾ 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 ಲಾ.
ರೀ, ಹಿಂಗ ಅಳಗ್ಯಾಡಿದ್ರ ಹೆಂಗ್ರಿ?
ನಾವು ಇದ ಸಲ ಕಲ್ತಾರ ನಿಮ್ಮನ್ನ ಜೊತೆ ಮಾಡ್ಬೇಕಂತ ಬಂದವ್ರಿ.
ನಾ ಮಾಡ್ರ ನೀವು ಮಾಡುವಂಗಲ್ರಿ.
ನಮಗ್ ಗೊತ್ತಿಲ್ಲ, ನೀವ ಕರ್ಕೊಂಡ್ ಮಾಡುದ್ರಿ.
ಬರ್ರಿ, ಬಗ್ಲಾಕ್ ಕುಂಡ್ರು ಬರ್ರಿ.
ಯಾರ ಮ್ಯಾಲೆ ಕುಂಡ್ರತ್ತಿಲ್ಲ.
ಜಾಗಿ ಇಲೆಗಿಟ್ಟು ಗಿಂಡಿ ಕನಲ ಅನಸ್ತಾರ ಈ ದುಂಡನಟ್ಟಿ ಮೋಗೋಣ, ನಿನ್ನ ಗಿಂಡಿಗೆ ಕಲ್ಲ ಒಗಿತಾರ.
ಏನ್ ಮಾಡ್ಲ?
ಸೀರೋಳ ಕಾಲಿಗೆಗಳ ಏನೈತಿ ನಿನ್ನ ಬದಲ, ಜಾಗಿ ಇಲೆಗಿಟ್ಟು ಗೋಳ ಗಿಂಡಿ ಕನಲ ಅನಸ್ತಾರ. ಈ ದುಂಡನಟ್ಟಿ ಹುಡುಗೂರ ಗಿಂಡಿಗೆ ಕಲ್ಲ ಒಗಿತಾರ. ಚಿಟ್ಟು ಚಿಟ್ಟು ಅಂತೈತಿ ನನ್ನ ಜೀವ, ನೀ ಮಾಡಕ್ಕೆ ನನ್ನ ಕಾವಯ್ಯಾವ. ಹುಟ್ಟ ಹುಟ್ಟೀದಿ, ನನ್ನ ನಾಟಕ ನಡೆಸೀದಿ. ಏ ಗೋರಿ, ಚಿತ್ತಕೋರಿ, ನೀ ನನ್ನ ಬಂಗಾರಿ.
ಚುನುಮರಿ ಅನ್ನು, ಚುನುಮರಿ ಅನ್ನು, ನಿಮ್ಮ ಹೆಣ್ಮರಿ.
ಜಾಗಿ ಲೆಗಿಟ್ಟು ಗೋಳ
ಏನು?
ಗಿಂಡಿ ಕನಲ ಅನಸ್ತಾರ ಈ ನಾಟಕ ಹೋಗೋಣ.
ಇವ್ರು ಯಾರು? ಮಾಲಕರು.
ಮುಂಜಾನೆ ರೊಕ್ಕ ಗಾಳಿ ಮಾಡಕ್ ಹೋಗ್ಯಾರ ಅವ್ರು. ನಿನ್ನ ಜೋಡಿ ಕಬಡ್ಡಿ ಆಡತಾರ. ಸೀರೋಳ ಕರುಬಿಗರ ಏನೈತಿ ನಿನ್ನ ನೆದರ, ಜಾಗಿ ಲೆಗಿಟ್ಟು ಗೋಳ ಗಿಂಡಿ ಕನಲ ಅನಸ್ತಾರ. ಈ ನಾಟಕ ಹುಡುಗೂರ ಗಿಂಡಿಗೆ ಕಲ್ಲ ಒಗಿತಾರ.
ಹುರು ಹುರು ಅಂತೈತಿ ನನ್ನ ಜೀವ, ನೀ ಮಾಡಿದ್ದು ನನ್ನ ವೈಯಾರ. ಬಲ್ಲಿ ಅಂತ ಹುಟ್ಟಿದಿ, ನನ್ನ ನಾಟಕ ನಡೆಸಿದಿ. ಹೇಳಿ ಸುಖ ನೀ ನನ್ನ ಬಂಗಾರಿ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಕಾಣುವಲ್ದನ ನಿಂತಿರ್ತೀವಿ.
ಇನ್ನೊಂದ್ ಸ್ವಲ್ಪ ಎತ್ತ.
ಜಾತಿ ಇಟ್ಟುಗೋರ.
ಎಲ್ಲ ಕಾಣುತ್ತ.
ಗಿಂಡಿ ಕನಲ ಅನಸ್ತಾರ.
ಕಾಲತ್ ನೋಡಲು.
ಈ ನಾಟಕ ಹುಡುಗರ ನಿನ್ನ ಜೋಡಿ ಚಿಲ್ಪಣಿ ಆಡತಾರ. ಶ್ರೀರಾಮ,
ಮುಸುಕಲ್ ಐತೇನ್ರಿ?
ಬರ್ಲಾ?
ನೀವೇನ್ ಬಿಡ್ರಿ, ಸಾವುಕಾರ ಮಂದಿ.
ನೀವೇನ್ ಬಿಡ್ರಿ, ಹಂದಿ ತಿನ್ನೋ ಮಂದಿ.
Okay, thank you.
ಬರ್ಲಾ?
ಅಲ್ಲೇ ನೋಡ್ತಿ, ಇಲ್ಲಿ ನೋಡ್.
ನೆಕ್ಸ್ಟ್ ಬಂದಾಗ ಏನೇನಿ?
ಹಾ. ಏ.
ಏ ಗಿಡ್ಡಿ, ಏ ಗಿಡ್ಡಿ,
ಹೋಗ.
ಏ.
ಏ ಗಿಡ್ಡಿ.
ಯಾಕೋ? ನಿಂಗ್ಯಾಕದ?
ಲತ್ತಿ ಮಂಗೆ ಸುಮ್ ಕುಂದ್ರ. ಬರ್ಲ್ಯಾ?
ಟಾಟಾ.
ಬಾಯ್ ಬಾಯ್.
ಟಾಟಾ.
ನಿಮ್ಮ ಹೆಣ್ಮರಿ.
ಟಾಟಾ.
ನಿಮ್ಮಪ್ಪ ಹೊಂತ ಮರಿ. ಬರ್ಲಾ?
ಚಟಕ್ ಬಾ.
ಟಾಟಾ.
ಮುಂದಿನ ಸಲ ಬಂದಾಗ ಅಳಿಗಾಡಕ್ ಹೋಗ್ಬೇಡ.
ಚಟಕ್ ಬಾ.
ತಂಗಿ.
ಶಿಸ್ತ ಪವರ್ಲೆ ಬಾ.
ಆಯ್ತು.
ಚಟಕ್ ಬಾ.